ನಮಸ್ತೆ ಗೆಳೆಯರೆ, ಇರಾನ್ ಮತ್ತು israel ನಡುವಿನ ಯುದ್ಧ ಈಗ ಕೊನೆಯ ಘಟ್ಟಕ್ಕೆ ಬಂದು ನಿಂತಹ ಸೂಚನೆಗಳು ಸಿಗ್ತಾ ಇದೆ. ಇರಾನ್ ಬಹಳ ಜಾಣತನದಿಂದ ಅಮೆರಿಕದ ವಾಯುನೆಲೆಗಳ ಮೇಲೆ ಮೊದಲೇ ಮುನ್ಸೂಚನೆ ಕೊಟ್ಟು ದಾಳಿ ಮಾಡಿದೆ. ಕತಾರ್ನಲ್ಲಿರುವ ಅಮೆರಿಕದ ಅಲ್ ಉದೈದ್ ಏರ್ ಬೇಸ್ ಅನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಿರುವ ಇರಾನ್ ಅದರ ಬಗ್ಗೆ ಮೊದಲೇ ಮುನ್ಸೂಚನೆ ಕೊಟ್ಟಿದ್ದರಿಂದ ಅಲ್ಲಿ ಅಮೆರಿಕದ ಯಾವುದೇ ಸೈನಿಕರಿಗಾಗಲಿ ಅಥವಾ ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ಗಾಗಲಿ ಯಾವುದೇ ಹಾನಿಯಾಗಿಲ್ಲ. ಇನ್ನು ಇತ್ತ donald trump ಈ ದಾಳಿಯನ್ನು ವೆರಿ ವೀಕ್ ರೆಸ್ಪಾನ್ಸ್ ಅಂತ ಹೇಳಿ ತಮ್ಮ ಟ್ರುತ್ ಸೋಷಿಯಲ್ನಲ್ಲಿ ಪೋಸ್ಟ್ ಹಾಕಿ ಇರಾನ್ ಮತ್ತು israel ಎರಡೂ ದೇಶಗಳಿಗೆ ಕಂಗ್ರ್ಯಾಚುಲೇಷನ್ ಸಹ ಹೇಳಿ ಯುದ್ಧ ವಿರಾಮ ಅಂದ್ರೆ ceasefire ಅನ್ನು ಘೋಷಣೆ ಮಾಡಿ ಇಡೀ ಜಗತ್ತಿಗೆ ಆಶ್ಚರ್ಯಚಕಿತರನ್ನಾಗಿ ಮಾಡಿಸಿದ್ದಾರೆ. ಯಾಕಂದ್ರೆ ನಿನ್ನೆ ತನಕ ಎಲ್ಲರೂ ಭಾವಿಸಿದಂತೆ ಅಮೆರಿಕ ಈ ಯುದ್ಧಕ್ಕೆ ಆಲ್ರೆಡಿ ಇಳಿದಾಗಿದೆ, ಇರಾನ್ ನಾಶ ಆಗೇ ಬಿಡುತ್ತೆ, ಇರಾನ್ ದಾಳಿಯಿಂದ ಇಸ್ರೇಲ್ಗೂ ಬಹಳ ನಷ್ಟ ಆಗ್ಬಿಡುತ್ತೆ, ಈ ಯುದ್ಧ ಕಮ್ಮಿ ಅಂದ್ರು ಐದರಿಂದ ಹತ್ತು ವರ್ಷ ನಡೆಯುತ್ತೆ, ಈ ಯುದ್ಧಕ್ಕೆ ರಷ್ಯಾ ಏನಾದ್ರೂ ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ರೆಡಿ ವಾರ್ ಹೆಡ್ಸ್ ಗಳನ್ನ ಇರಾನ್ಗೆ ಕೊಟ್ಬಿಟ್ರೆ ವರ್ಲ್ಡ್ ವಾರ್ ತ್ರೀನೇ ಆಗ್ಬಿಡುತ್ತೆ, ಈ ತರ ಎಲ್ಲ ಊಹಾಪೋಹಗಳು ಎಲ್ಲರ ಮನಸ್ಸಲ್ಲಿ ಮನೆ ಮಾಡಿತ್ತು. ಆದ್ರೆ ಈಗ ಟ್ರಂಪ್ ಇದೆಲ್ಲದಕ್ಕೂ ತೆರೆ ಎಳೆದಿದ್ದಾರೆ. ಈ ceasefire ಏನಾದ್ರೂ ಸಕ್ಸಸ್ಫುಲ್ ಆದ್ರೆ ನಿಜವಾಗ್ಲೂ ಟ್ರಂಪ್ ಅವ್ರನ್ನ ಅಭಿನಂದಿಸಲೇಬೇಕು ಸ್ನೇಹಿತರೆ. ಯಾಕಂದ್ರೆ ಈ ceasefire ನಿಂದ ಜಗತ್ತಿನ ಆಲ್ಮೋಸ್ಟ್ ಬಹುತೇಕ ಕಂಟ್ರಿಗಳಿಗೆ, ಬಹುತೇಕ ದೇಶಗಳಿಗೆ ಒಳ್ಳೇದೇ ಆಗುತ್ತೆ. ವೀಕ್ಷಕರೇ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮಗೆ ಏನನ್ನಿಸುತ್ತದೆ ಎಂದು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, thank you so much.